ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪದ್ಮ. ಇವತ್ತು ಸಂಜೆ ನಾನೊಂದು ಏಳು ಗಂಟೆ ಆರೂವರೆ ಹಂಗೆ ಸ್ಟಾರ್ಟ್ ಮಾಡಿದ್ದೀನಿ. ಎಕ್ಸಾಕ್ಟಾಗಿ ಟೈಮ್ ಗೊತ್ತಿಲ್ಲ. ವ್ಲಾಗ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ನ ಸಪೋರ್ಟ್ ಮಾಡಲಿ. ವಿಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ, ಕೊನೆಯದಾಗಿ ಒಂದು ಲೈಕ್ ಮಾಡಿ ಹೋಗಿ. ಸೊ ನಿಮ್ಮ ಲೈಕು ನನಗೆ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ನನ್ನ ಯೂಟ್ಯೂಬ್ ಇದರಲ್ಲಿ ನಂದು ಸ್ವಲ್ಪ ರೆಕಮೆಂಡೇಷನ್ ಆಗುತ್ತೆ ಅನ್ನೋದು ಒಂದು ಚಿಕ್ಕ ಆಸೆ. ಅದಕ್ಕೋಸ್ಕರ ಪ್ಲೀಸ್ ಲೈಕ್ ಮಾಡಿ ಹೋಗಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕೊನೆಯದಾಗಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಿಮ್ಮ ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡ್ತೀನಿ. ಹಾಗೆ ಇವತ್ತು ತರಕಾರಿ ಸಾಂಬಾರು ಮಾಡೋಣ ಅಂತಂದು ಹೇಳ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಸಾಂಬಾರಿಗೆ ಏನೇನು ಬೇಕೋ ಅದು ಮಸಾಲೆ ರುಬ್ಕೊಳ್ಳೋಕ್ಕೆ ಅಂತಂದು ಸೊ ಎಲ್ಲ ಒಂದು ಜಾರ್ಗೆ ಹಾಕ್ಕೊಂತ ಇದ್ದೀನಿ. ಮತ್ತು ಕರೆಂಟ್ ಹೋಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ ಸಾಂಬಾರಿಗೆ ಅಂತ. ಸೊ ಇದರಲ್ಲಿ ನಾನೀಗ ಹುಳಿ ಸಾಂಬಾರು ಮಾಡ್ತಾ ಇರೋದು. ಅಂದರೆ ಕಡಲೆ ಬೀಜ ಮತ್ತು ಆಲೂಗೆಡ್ಡೆ, ಬೀನ್ಸು, ಕ್ಯಾರೆಟ್ ಹಾಕ್ಬಿಟ್ಟು ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಹುಳಿ ಸಾಂಬಾರಿಗೆ ಮಾಮೂಲಿ ಇನ್ನು ಎಲ್ಲರೂ ಹಾಕೋದೇ ಹಾಕ್ತಾಯಿದ್ದೀನಿ. ಏನಂದರೆ ನಾವು ಕಡಲೆ ಬೀಜ ಬಳಸ್ತೀವಿ ಹುಳಿ ಸಾಂಬಾರುಗಳಿಗೆಲ್ಲನೂ ಅಷ್ಟೇ, ಡಿಫ್ರೆಂಟ್ ಇನ್ನೇನು ಇಲ್ಲ. ಸೊ ಅದಕ್ಕೆ ಇನ್ನು ಜಾರಿಗೆ ಪ್ರತಿಯೊಂದು ಅದೆಲ್ಲ ಮಸಾಲೆ ರುಬ್ಕೊಳ್ಳೋಕ್ಕೆ ಅಂತಂದೆಲ್ಲ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಈಗ ಮಿಕ್ಸಿಗೆ ಮಾಡ್ಕೊಳ್ಳೋಣ ಅಂತಂದು. ಸೊ ಇದು ತುಂಬ ವರ್ಷಗಳು, ಅಂದರೆ ಸುಮಾರು ಅಂದರೆ ಒಂದು ಹತ್ತು ವರ್ಷದ ಮೇಲೆ ಆಗಿರುವಂಥ ಮಿಕ್ಸಿನ ತೊಗೊಂಡು ಇದಕ್ಕೆ ಜಾರಿಲ್ಲ. ಸೊ ಅದು ಹೋಗಿದೆ. ಇದು ನಾವು ಅಮ್ಮರ ಮನೆಯಲ್ಲಿ ಜಾರ್ ತೊಗೊಂಡು ಬಂದು ಹಾಕ್ಕೊಂತ ಇರೋದು. ಒಂದು ಯಾವುದಾದ್ರು ಚೆನ್ನಾಗಿರೋ ತೊಗೊಳ್ಳೋಣ ಅಂದ್ಕೊತೀನಿ. ಅದು ಚಿಕ್ಕದು ತೊಗೊತಿದ್ದೆ ಎಷ್ಟು ದಿನ, ಚಿಕ್ಕದು ಅಷ್ಟಾಗಿ ಚೆನ್ನಾಗಿರಲ್ಲ. ಹಾಗಾಗಿ ಈ ಥರ ಈಗ ನಾನು ರುಬ್ಕೊತಾ ಇದ್ದೀನಲ್ಲ, ಆ ಇದರಲ್ಲಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಚೆನ್ನಾಗಿರೋವಂಥ ಜಾರು. ಯಾಕಂದರೆ ಮಿಕ್ಸಿ ಇನ್ನೂ ಚೆನ್ನಾಗಿದೆ, ಸುಮ್ಮನೆ ಏನಕ್ಕೆ ಇದನ್ನು ಕೊಟ್ಬಿಟ್ಟು ಮತ್ತೆ ಹೊಸ ತೊಗೊಳ್ಳೋದೇನಕ್ಕೆ ಅಂತ ನಾನೇ ಹಂಗೆ ಯೋಚನೆ ಮಾಡಿದೆ. ನಾನು ಹೊಸದೇ ಕೊಟ್ಟು, ಅಂದರೆ ಈ ಹಳೇದು ಕೊಟ್ಬಿಟ್ಟು ಹೊಸದೇ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬೇಡ, ಸುಮ್ಮನೆ ಈ ದುಡ್ಡಿಲ್ಲದೆ ಟೈಮಲ್ಲಿ ಈ ಥರದವೆಲ್ಲ ಬೇಡ ಅಂತಂದು ಹೇಳ್ಬಿಟ್ಟು ಇದಕ್ಕೆ ಜಾರೇ ಚೆನ್ನಾಗಿರೋದನ್ನು ತೊಗೊಂಡು ಬರೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಯಾಕಂದರೆ ಮೋಟ್ರ್ ಏನು ಆ ಥರ ಹೆವಿ ಸೌಂಡ್ ಬರೋದಾಗಿದೆ ಆ ಥರ ಏನೂ ಇಲ್ಲ. ಸುಮಾರು ಇದನ್ನ ತೊಗೊಂಡು ಒಂದು ಸೆವೆನ್ ಫಿಫ್ಟಿಗೋ ಏಯ್ಟ್ ಹಂಡ್ರೆಡ್ಗೋ ನಾನು ಮಿಕ್ಸಿ ತೊಗೊಂಡಿದ್ದು. ಹತ್ತು ವರ್ಷದ ಮೇಲೇ ಬಂದಿದೆ, ಯಾವತ್ತೂ ರಿಪೇರಿ ಆಗಿರ್ಬೋದು ಆ ಥರ ಏನೂ ಬಂದಿಲ್ಲ, ಚೆನ್ನಾಗಿದೆ. ಅದಕ್ಕೆ ಜಾರೊಂದು ಚೆನ್ನಾಗಿರೋದು ತೊಗೊಬಿಟ್ರೆ ಇನ್ನೂ ಬೇಕಾದರೆ ಐದಾರು ವರ್ಷ ಮೇಲೇ ನಾನು ಬಳಸ್ತೀನಿ ಇದನ್ನು. ಸೊ ಮೇಯ್ನು ನಾವು ಬಳಸೋದ್ರಲ್ಲಿರುತ್ತೆ ಯಾವುದೇ ಥರ ವಸ್ತು ಆಗಿರ್ಬೋದು, ಮಿಕ್ಸಿ ಅಂತಂದೆಲ್ಲ ಒಂದು ಯಾವುದೇ ಆಗಿರ್ಬೋದು ನಾವು ಬಳಸೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದಕ್ಕೆ ನಾನೇನು ಚೆನ್ನಾಗಿ ನೀಟಾಗಿ ಬಳಸ್ತೀನಿ, ಯಾವುದೇ ಒಂದು ವಸ್ತು ಬೇಗ ಹಾಳು ಮಾಡೋಕ್ಕೆ ಬಿಡಲ್ಲ. ಹಾಗೆ ಮಸಾಲೆ ಎಲ್ಲ ರುಬ್ಕೊಂಡು ಈಗ ಒಗ್ಗರಣೆ ಅಂದರೆ ಪಾತ್ರೆಯಲ್ಲಿ ಫಸ್ಟ್ ಒಗ್ಗರಣೆ ಹಾಕ್ತೀನಿ ನಾನು ತರಕಾರಿ ಎಲ್ಲ ಬೇಯಿಸ್ಕೊಳ್ಳೋದಕ್ಕೆ. ಆ ರೀತಿ ಒಗ್ಗರಣೆಯಲ್ಲಿ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನಾವು ಮಸಾಲೆ ಎಲ್ಲ ಕಲಸಿಡ್ತೀವಲ್ಲ ನೀರು ಬೆರೆಸಿ, ಅವಾಗ ಸ್ವಲ್ಪ ಬೇಯಿಸೋದು ಕಡಿಮೆ ಆಗುತ್ತೆ. ಇಲ್ಲಾಂದರೆ ಜಾಸ್ತಿ ಹೊತ್ತು ಅದನ್ನೇ ಬೇಯಿಸ್ಕೊಂಡು ಕುತ್ಕೋಬೇಕು. ಅದರಲ್ಲಿ ಕ್ಯಾರೆಟು ಇದೆಲ್ಲ ಸ್ವಲ್ಪ ಬೇಗ ಬೇಯಲ್ಲ. ಇದು ಇದು ಯಾವುದು ಕಡಲೆ ಬೀಜ ಮತ್ತು ಆಲೂಗೆಡ್ಡೆ, ಬೀನ್ಸ್ ಇವೆಲ್ಲ ಬೆಂದ್ಬಿಡುತ್ತೆ. ಈ ಕ್ಯಾರೆಟ್ ಅನ್ನೋದೇ ಬೇಗ ಬೇಯಲ್ಲ. ಸೊ ಹಂಗಾಗಿ ಅದು ಯಾವುದೇ ಆಗಿರ್ಬೋದು ಸ್ವಲ್ಪ ಒಗ್ಗರಣೆ ಎಲ್ಲ ರೀತಿ ಫ್ರೈ ಮಾಡ್ಕೊಂಡು ನಾವು ಮಸಾಲೆ ಬೆರೆಸಿದ್ರೆ ಟೇಸ್ಟೂ ಚೆನ್ನಾಗಿ ಹಿಡಿಯುತ್ತೆ ಮತ್ತು ಉಪ್ಪು ಖಾರನೂ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಅದಕ್ಕೋಸ್ಕರ ನಾನು ಆ ರೀತಿ ಮಾಡ್ತೀನಿ. ಈಗ ಒಗ್ಗರಣೆಗೆ ಅಂತಂದು ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡಿದ್ಮೇಲೆ ಅರವಿಂದನಿಗೆ ನಾನು ಅದೇ ಕಿರ್ಚ್ತಾ ಇದ್ದೀನಿ, ಇದು ಕರ್ಬೇವಿನ ಸೊಪ್ಪು ಕಿತ್ಕೊಬ ಒಗ್ಗರಣೆಗೆ ಅಂತಂದು. ಕತ್ಲಾಗಿದೆ ಹೋಗಿ ನಾನು ಹೋಗಲ್ಲ ಅಂತ ಅವನು.
ಇಲ್ಲ ನನಗೆ ಒಗ್ಗರಣೆಗೆ ಬೇಕೇ ಬೇಕು ಅಂದಾಗ ಸೊ ಅವನು ಎದ್ದೋಗಿ ತಗೊಂಡು ಬಂದ. ಈಗ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ನೋಡಿ ತೋರಿಸ್ತಾ ಇದೀನಿ. ಆ ರೀತಿ ಕಡಲೆ ಬೀಜ ರಾತ್ರಿನೇ ನೆನೆ ನೆನೆಸಿದ್ದೆ ನಾನು. ಸೊ ಬೆಳಿಗ್ಗೆ ಮಾಡೋಣ ಅಂತ ಬೆಳಿಗ್ಗೆ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಈಗ ಮಾಡ್ತಾಯಿದ್ದೀನಿ. ಕಡಲೆ ಬೀಜ, ಆಲೂಗೆಡ್ಡೆ, ಬೀನ್ಸು, ಸ್ವಲ್ಪ ಕ್ಯಾರೆಟ್ ಇತ್ತು ಮನೆಯಲ್ಲಿ, ಅದನ್ನೇ ಹಾಕಿ ಈಗ ಹುಳಿ ಸಾಂಬಾರಿಗೆ ಮಸಾಲೆ ರುಬ್ಕೊಂಡಿದ್ನಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸಾಂಬಾರಂತೂ ನಿಜ ತುಂಬ ಟೇಸ್ಟ್ ಎಕ್ಸಲೆಂಟಾಗಿರುತ್ತೆ. ನನ್ನ ಮಗ, ಚಿಕ್ಕ ಮಗ ಇದ್ದಾನಲ್ಲ, ಅವ್ನು ತುಂಬ ಇಷ್ಟಪಟ್ಟು ತಿಂತಾ ಇರ್ತಾನೆ ಈ ಸಾಂಬಾರು. ಹಾಗೆ ನಮ್ಮ ಮನೆಯವರು ಅಷ್ಟೇ, ಅವರು ಸ್ವಲ್ಪ ಟಿಫನ್ನು ಇವೆಲ್ಲ ಜಾಸ್ತಿ ಅವಾಯ್ಡ್ ಮಾಡ್ತಾರೆ, ತಿನ್ನಲ್ಲ. ನಾನು ಮಾಡಿದ್ರೂ ಬಯಸ್ಕೋಬೇಕು. ಹಂಗಾಗಿ ಬೆಳಿಗ್ಗೆ ಟೈಮು ಅಷ್ಟೇ, ಅವ್ರು ಇದ್ದರೆ ಬರೀ ಮುದ್ದೆಗಳು ಸಾಂಬಾರುಗಳು ಇದೇನೇ ಮಾಡ್ತಾ ಇರಬೇಕು. ಇನ್ನು ಅವರು ಕೆಲಸಕ್ಕೆ ಏನಾದರೂ ಹೋದಾಗ ಮಾತ್ರ ನಾನು ನಮ್ಮ ಮಕ್ಕಳು ಎಲ್ಲರೂ ಸೊ ಏನಾದರೂ ಟಿಫನ್ ಮಾಡ್ಕೊಂಡು ತಿಂದ್ಬಿಡ್ತೀವಿ. ಸೊ ಅವ್ರಿದ್ದಾಗ ಮಾತ್ರ ಕಂಪಲ್ಸರಿ ಮುದ್ದೆ ಸಾಂಬಾರು ಇರಲೇಬೇಕು. ಅನ್ನ ಮುದ್ದೆ ಸಾರು ಈ ರೀತಿ ಊಟ ಮಾಡ್ತಾರೆ ಅವರು. ಸೊ ಯಾವಾಗಲಾದ್ರೂ ರೇರ್ ಅವ್ರು ಟಿಫನ್ಗಳು ತಿನ್ನೋದೇ ಇಲ್ಲ ಅಂತಂದು ಹೇಳ್ತಿಲ್ಲ, ತಿಂತಾರೆ. ಆದರೆ ಈಗ ವಾರದಲ್ಲಿ ಒಂದು ಎರಡು ದಿನ ತಿನ್ಬೋದು ಟಿಫನ್ಸ್ ಅಷ್ಟೇ. ಇನ್ನೊಂದು ನಾಲ್ಕೈದು ದಿನ ಬರೀ ಇದೇ ಬೇಕು, ತರಕಾರಿ ಸಾಂಬಾರಂತೆ, ಸೊಪ್ಪಿನ ಸಾಂಬಾರಂತೆ, ಮುದ್ದೆಗಳು ಈ ಥರನೇ ಬೇಕಾಗುತ್ತೆ. ಈಗ ಸ್ವಲ್ಪ ಸಾಂಬಾರದ ಪುಡಿ ಹಾಕ್ಬಿಟ್ಟು, ಧನಿಯಾ ಪುಡಿ, ಇದು ಅರ್ಶಿನದ ಪುಡಿ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಬೆರೆಸಿಡೋಣ ಅಂತಂದು ಕಲಸಿಟ್ಬಿಟ್ರೆ ಇದು ಒಂದು ಕಡೆ ಬೇಯ್ತಾ ಇರುತ್ತೆ, ಮತ್ತು ನನ್ನ ನೆಕ್ಸ್ಟ್ ಕೆಲಸಗಳು ನಾನು ಮಾಡ್ಕೋಬೋದು ಅಂತ. ಅಡುಗೆ ಮನೆಗೆ ಅಂತ ಬಂದರೆ ನಿಜ ಅದು ಅಡುಗೆ ಮುಗಿಯೋವರೆಗೂ ಒಂಥರ ಸಮಾಧಾನನೇ ಇರಲ್ಲ. ಬೇಗ ಅಡುಗೆ ಮುಗಿದ್ಬಿಟ್ರೆ ಒಂಥರ ಖುಷಿ ಅನಿಸುತ್ತೆ ಮನಸ್ಸಿಗೆ, ಅಪ್ಪ ಅಡುಗೆ ಮುಗೀತು ಇವತ್ತಿನ ಅಡುಗೆ ಅಂತಂದು. ಡೈಲಿ ಮಾಡಬೇಕಲ್ಲ ನಿಜ, ಡೈಲಿ ಅಡುಗೆ ಕೆಲಸಗಳು ಮಾಡಿ ಮಾಡಿ ನಿಜ ಬೋರ್ ಅನ್ನಿಸ್ತಾ ಇರುತ್ತೆ, ಬೇಜಾರಾಗ್ತಾ ಇರುತ್ತೆ. ಒಂದೊಂದು ಟೈಮ್ ಅಂತೂ ಅಡುಗೆ ಯಾರು ಮಾಡ್ತಾರೋ ಹೋಗತ್ತಾ ಅನ್ನಿಸ್ಬಿಡುತ್ತೆ ಮನಸ್ಸಿಗೆ. ನನಗಾದರೆ ಆ ಥರ ಎಷ್ಟೋ ಸರಿ ಅನಿಸಿದೆ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹೆಣ್ಮಕ್ಳು ಅಂದಮೇಲೆ ಪಕ್ಕ ಅಂದೇ ಅನಿಸುತ್ತೆ ಒಂದಲ್ಲ ಒಂದು ಸಾರಿ, ಹಾಗೆ ನನಗೂ ಅನ್ನಿಸ್ತಾ ಇರುತ್ತೆ. ಹಲೋ ಎಲ್ರಿಗೂ. ಸೊ ಎಲ್ಲರೂ ಏನು ಮಾಡ್ತೀರಾ ಈ ಟೈಮ್ಗೆ? ಟೈಮ್ ಬಂದು ಆಗಲೇ ಒಂದು ಏಳುವರೆ ಆಗ್ತಾ ಇದೆ ಟೈಮು. ಅದು ವಾಚ್ ನಿಂತೋಗ್ಬಿಟ್ಟಿದೆ, ಶೆಲ್ ಹಾಕಿಲ್ಲ ನಮ್ಮದು. ಹಂಗಾಗಿ ನಾನು ಟೈಮ್ ಯೋಚನೆ ಮಾಡಿ ಹೇಳಿದ್ದು ಒಂದು ಏಳುವರೆ ಆಗಿರುತ್ತೆ. ಸೊ ನಾನೀಗ ಸಾಂಬಾರಿಗೆಲ್ಲ ರೆಡಿ ಮಾಡಿಬಿಟ್ಟು ಇಟ್ಟು ಬಂದೆ. ಅದೊಂದು ಸ್ವಲ್ಪ ಕುದಿಲಿ, ಕುದಿ ಬಿದ್ದಾದಮೇಲೆ ಒಂದು ಕಡೆ ಮುದ್ದೆನೋ ಇಲ್ಲ ಅನ್ನನ ನೋಡಿ ಕೇಳಿ ಇವ್ರನ್ನ, ಯಜಮಾನ್ರನ್ನ ಎಲ್ರೂ, ಮೂರು ಜನ ಯಜಮಾನ್ರು ನಮ್ಮ ಮನೆಗೆ, ಗಂಡಾಳ್ರೆಲ್ಲ ಇವರೆಲ್ಲ ಬುರ್ಜೆ ಮಾಡ್ಕೆ ಹೊಡೆಯೋಕೆ ಹೋಗ್ತಾರೆ ಬೆಳಿಗ್ಗೆ ಎದ್ದರೆ. ಅದಕ್ಕೆ ಪಾಪ ಇವಾಗ ಬರ್ಕಂತವ್ರು ಬಂದು. ಸೊ ಕೇಳ್ಬಿಟ್ಟು ಏನು ಊಟ ಮಾಡ್ತಾರೆ ಮಾಡಬೇಕು. ಹಾಗೆ ನಿಮ್ಮ ಮನೇಲಿ ಏನೆಲ್ಲ ಮಾಡಿದ್ರಿ ಇವತ್ತು? ಬೆಳಗ್ಗೆಯಿಂದ ನಾನು ಏನು ವ್ಲಾಗ್ನ ಶುರು ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ನನಗೆ ಸ್ವಲ್ಪ ಇವತ್ತು ಅಂದರೆ ನಿನ್ನೆ ದಿನದ ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ನನಗೇನು ಎಡಿಟಿಂಗ್ ಏನೂ ಆಗಿರಲಿಲ್ಲ. ಹಾಗಾಗಿ ಸ್ವಲ್ಪ ವೀಡಿಯೋನೂ ಇರಲಿಲ್ಲ. ಅರ್ಜೆಂಟಾಗಿ ಸ್ವಲ್ಪ ವೀಡಿಯೋನೆಲ್ಲ ಕವರ್ ಮಾಡ್ಕೊಂಡು ಅದನ್ನು ಎಡಿಟಿಂಗ್ ಮಾಡಿ ತಮ್ಲೈನ್ ವಾಯ್ಸ್ ಓವರ್ ಇದೇ ಹಿಡಿಯುತ್ತೆ. ಒಂದು ಲಾಗ್ ನಾವು ಕೊಡಬೇಕಂದ್ರೆ ಸುಮಾರು ಅಂದರೆ ಒಂದು ಫೈವ್ ಸಿಕ್ಸ್ ಅವರ್ಸ್ ಆದರೂ ಅದ್ರ ಹಿಂದ್ಗಡೆ ನಾನು ಕೆಲಸ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಸ್ವಲ್ಪ ಟೈಮ್ ನನಗೆ ಇದಾಯಿತು. ಅದಕ್ಕೆ ನಾನು ಬೆಳಗ್ಗೆಯಿಂದ ಸಂಜೆ ತನಕ ಏನೂ ಲಾಗ್ನ ಶೂಟ್ ಮಾಡೋಕ್ಕಾಗಲಿಲ್ಲ. ಈಗ ಲಾಗ್ನ ಶುರು ಮಾಡಿದೆ. ಅದಕ್ಕೆ ಸಾಂಬಾರು ಏನೂ ಇರಲಿಲ್ಲ, ತರಕಾರಿ ಸಾಂಬಾರಿಗೆ ಆ ಥರ ಕಡಲೆ ಬೀಜ ಎಲ್ಲ ನೆನೆಸ್ಬಿಟ್ಟು ತರಕಾರಿ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಆಯಿತು, ತರಕಾರಿ ವೇಸ್ಟ್ ಆಗುತ್ತೆ. ಮತ್ತು ಪಲಾವು ಈ ಟೊಮೆಟೊ ಬಾತ್ ಈ ಥರ ಮಾಡಿದ್ರೆ ನಮ್ಮ ಮನೇಲಿ ಸ್ವಲ್ಪ ಇಷ್ಟಪಟ್ಟು ತಿನ್ನಲ್ಲ. ಇವನು ಅಷ್ಟೇ ಅರವಿಂದು, ಮತ್ತು ನಮ್ಮ ಮನೆಯವರು ಅಷ್ಟೇ. ನಿತಿನ್ ಸ್ವಲ್ಪ ಪರವಾಗಿಲ್ಲ ಹಂಗೆ, ನಾನು ನಿತಿನು ಇವರಿಬ್ಬರು ತಿನ್ನಲ್ಲ. ಸೊ ಅದಕ್ಕೆ ಸಾಂಬಾರೇ ಮಾಡಿಬಿಡೋಣ ಅಂತಂದು ಸಾಂಬಾರಿಗೆ ಕಲಸಿಟ್ಟು ಬಂದೆ. ಅದು ಬೇಯೋಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಕೆಲಸಗಳವೆ ನೋಡಿ. ಬಟ್ಟೆ ಎಲ್ಲ ಮಡ್ಚಿಟ್ಟಿದ್ರೆ ಒಂದು ತಗೊಳಕ್ಕೆ ನೋಡ್ರಿ ಎಷ್ಟೊಂದು ಕಿತ್ತಾಕವ್ರೆ. ಸೊ ಅದಕ್ಕೆ ಅವನ್ನೆಲ್ಲ ಈಗ ನೀಟಾಗಿ ಮಡಚಿ ಕ್ಲಿಯರ್ ಮಾಡ್ತೀನಿ. ಹಾಗೆ ನೋಡ್ತಾ ಇರಿ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸೊ ಟೋಟಲಿ ಇವತ್ತು ನೈಟ್ ವ್ಲಾಗ್ ಅಂತಂದೇ ಹೇಳ್ಬೋದು. ಸೊ ನೋಡ್ತಾ ಇರಿ ಹಾಗೇನೆ ಕಂಟಿನ್ಯೂ ಆಗಿ. ಹಾಗೆ ನಿಮಗೊಂದು ಸ್ಯಾರಿ ಓಪನಿಂಗ್ ವಿಡಿಯೋ ತೋರಿಸ್ತಾ ಇದ್ದೀನಿ. ಅಂದರೆ ಸ್ಯಾರಿ ಬಂದಿತ್ತು ಯಾವುದು ಅಂದರೆ ನಾನು Wedding anniversary ದಿನ ಹಾಕ್ಕೊಂಡಿದ್ನಲ್ಲ, ಪಿಂಕ್ ಕಲರು ಇತ್ತು, ಬ ಯಾವುದದು ಕಪ್ಪು ಬ್ಲೂ ಅಂತಾರಲ್ಲ, ಸೊ ಆ ಥರ ನೇರಳೆ ಹಣ್ಣಿನ ಕಲರ್ ಬ್ಲೂ ಬರುತ್ತೆ. ಬ್ಲೌಸನ್ನು ಬಾರ್ಡ್ರ್ ಅನ್ನೋದು. ಇದಕ್ಕೆ ಬ್ಲೌಸು ನಾನು ಸ್ಟಿಚ್ ಮಾಡಿಸಿರ್ಲಿಲ್ಲ ಇನ್ನು. ಇದು ನನ್ನ ತಮ್ಮನಿಗೆ ಗೊತ್ತಿರೋರೆ ಸೇಲ್ ಮಾಡ್ತಿದ್ದಾರೆ, ಹಾಗಾಗಿ ಕೊರಿಯರ್ ಮಾಡಿದ್ದ. ಸೊ ನಿನ್ಗೆ ಎರಡರಲ್ಲಿ ಯಾವ್ದು ಬೇಕೋ ಇಟ್ಕೊಂಡು ಒಂದು ವಾಪಸ್ ಕಳಿಸು ಅಂತಂದು. ಹಾಗೆ ನನಗೆ ಈ ಥರ ಕಲರ್ಸು ತುಂಬ ಇದ್ದಾವೆ ನನ್ನ ಹತ್ರ. ಈಗ ನಾನು ತೋರಿಸ್ತಾ ಇರುವಂಥದ್ದು ನನಗೆ ಡಾರ್ಕ್ ಪಿಂಕಲ್ಲಿ ಯಾವುದೂ ಇರಲಿಲ್ಲ ಸ್ಯಾರಿ, ಹಾಗಾಗಿ ನಾನು ಡಾರ್ಕ್ ಪಿಂಕಲ್ಲಿ ಅವನಿಗೆ ಸೆಲೆಕ್ಷನ್ ಈಗ ಯಾವುದಿದೆ ಯಾವುದಿಲ್ಲ ಅನ್ನೋದು ಅವನಿಗೆ ಗೊತ್ತಾಗಲ್ವಲ್ಲ, ಹಾಗಾಗಿ ಎರಡರಲ್ಲಿ ಯಾವುದಾದ್ರೂ ಒಂದು ಪಕ್ಕ ಸೆಲೆಕ್ಟ್ ಮಾಡ್ತಾಳೆ ಅಂತ ಎರಡು ಕಳಿಸಿದ್ದ, ಒಂದು ರಿಟರ್ನ್ ಕೊಡಬೇಕು. ಹಾಗೆ ಈ ಸ್ಯಾರಿ ನಾನು ತೋರಿಸ್ತಾ ಇನ್ನಲ್ಲ, ಇದನ್ನೇ ನಾನು ಸೆಲೆಕ್ಟ್ ಮಾಡಿ ತೊಗೊಂಡಿದ್ದು. ಚೆನ್ನಾಗಿದೆ. ನನಗೆ ಆ ಬ್ಲೌಸ್ ಕಾಂಬಿನೇಷನ್ನು ಮತ್ತು ಸ್ಯಾರಿ ಕಲರ್ ತುಂಬ ಇಷ್ಟ ಆಯಿತು. ನೋಡ್ತಾ ಇರ್ಬೋದು ನೀವು, ಸ್ಯಾರಿ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ನನ್ನ ತಮ್ಮನಿಗೆ ಗೊತ್ತಿರೋ ಅಂತಾರೆ ಸೇಲ್ ಮಾಡ್ತಾ ಇರೋದ್ರಿಂದ ನನಗೆ ಆಪ್ಷನ್ ಆಗಿ ಎರಡು ಸ್ಯಾರಿ ಕಳಿಸಿರೋದೆ. ಅದರಲ್ಲಿ ಒಂದು ತೊಗೊಂಡೆ, ಒಂದು ರಿಟರ್ನ್ ಕಳಿಸ್ದೆ. ನೋಡಿ ಅದು ಬ್ಲೌಸ್ ಈಗ ತೋರಿಸಿದ್ನಲ್ಲ, ಅದು ಬ್ಲೌಸು. ಇದು ಪಿಂಕ್ ಕಲರ್ ಸ್ಯಾರಿ, ಎಷ್ಟು ಚೆನ್ನಾಗಿರುತ್ತೆ ಇದು. ಇನ್ನೂ ಸ್ಟಿಚ್ ಮಾಡಿಸ್ಬೇಕು. ನಾನು ಅವತ್ತು ಒಂದು ಬ್ಲ್ಯಾಕ್ ಬ್ಲೌಸ್ ಇತ್ತು ಹೊಸದೇ, ನಂದಿನ್ನೂ ವೇರ್ ಮಾಡಿರಲಿಲ್ಲ. ಇದಕ್ಕೆ ತುಂಬ ಚೆನ್ನಾಗಿ ಮ್ಯಾಚ್ ಆಗೋದು ಈ ಸ್ಯಾರಿಗೆ. ಅದಕ್ಕೆ ಇರಲಿ, ಅವನು ಕೊಡಿಸಿರೋದು ಅವತ್ತಿಂದನೇ ಹಾಕ್ಕೋಬೇಕು ಅಂತ ನಾನು ಅವತ್ತು ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು. ಈ ಸ್ಯಾರಿ ಬ್ಲೌಸ್ ಇನ್ನೂ ಸ್ಟಿಚ್ ಮಾಡಿಸಿಲ್ಲ. ಒಂದು ವೇಳೆ ಸ್ಟಿಚ್ ಮಾಡಿಸಿ ಆದಮೇಲೆ ಒಂದು ಸಾರಿ ನಾನು ಹಾಕ್ಕೊಂಡು ತೋರಿಸ್ತೀನಿ. ಭಾಳ ಚೆನ್ನಾಗಿರುತ್ತೆ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ಸ್ಯಾರಿ. ಇದನ್ನು ನೋಡಿಬಿಟ್ಟು ನಮ್ಮೂರಲ್ಲೇ ಒಬ್ಬರು ಬುಕ್ ಮಾಡ್ಕೊಂಡ್ರು. ಸೊ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಕೊಂಡು ನಮ್ಗೆ ಸ್ಯಾರಿ ಬೇಕು ಸಿಸ್ಟರ್ ಬುಕ್ ಮಾಡಿಕೊಡಿ ಅನ್ನೋದಕ್ಕೆ ನಾನು ಬುಕ್ ಮಾಡಿದ್ದೀನಿ. ಇನ್ನೇನು ಬರುತ್ತೆ, ಬಂದಮೇಲೆ ಅವ್ರಿಗೂ ಕೊಡಬೇಕು ತಗೊಂಡೋಗಿ ಸ್ಯಾರಿನ. ಹಾಗೆ ಇನ್ನೇನು ಸಾಂಬಾರೆಲ್ಲ ಆಯಿತು, ರೈಸ್ ಮಾಡಿದೆ. ಅವರು ಮುದ್ದೆ ಬೇಡ ನಮ್ಗೆ ಈಗ ರೈಸ್ ಬೇಕು ಅಂದರು. ಸರಿ ಅಂತ ನಾನು ಕುಕ್ಕರ್ಗೆ ಹಾಕಿದ್ದೆ ಅನ್ನನ, ಅಕ್ಕಿನ ಕುಕ್ಕರ್ಗೆ ಹಾಕಿದರೆ ಅನ್ನ ಆಗಿದೆ. ಈಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿ. ಆ ಕಡೆ ಲೆಫ್ಟ್ ಸೈಡ್ ನೀವು ನೋಡ್ತಾ ಇರ್ಬೋದು, ಅಷ್ಟೊಂದು ಬಟ್ಟೆ ಗಂಟೆಲ್ಲ ಆ ಕಡೆ ಇಟ್ಟಿದ್ದೀನಿ, ಬ್ಯಾಗುಗಳೆಲ್ಲನೂ. ಅದನ್ನು ನಾನು ಏನು ಮಾಡಿದ್ದೆ, ಟೀಪಾಯ್ ಮೇಲೆ ಸುಮ್ಮನೆ ಆ ಥರ ಗಂಟು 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 ಥರ ಇಕ್ಕಿದ್ದೀನಿ. ಸೊ ಅದು ನನಗೆ ಡೈಲಿ ವೇರ್ ಬಟ್ಟೆಗಳು ಒಂದು ಬ್ಯಾಗಲ್ಲಿ ಇಟ್ಟಿದ್ದೆ, ಅವು ನನಗೆ ಹಾಕ್ಕೊಳ್ಳೋಕ್ಕೆ ಸಿಗ್ತಾ ಇಲ್ಲ. ಈಗ ತಳದಲ್ಲಿರೋ ತಳದಲ್ಲೇ ಇರ್ತವೆ, ನಾನು ಒಂದೊಂದೇ ತೆಗೆದು ತೆಗೆದು ನೋಡಿ ಹಾಕ್ಕೋಬೇಕು, ಆ ಥರ ಆಗ್ತಾ ಇಲ್ಲ. ಅದಕ್ಕೆ ಇವತ್ತು ಡಿವೈಡ್ ಮಾಡಿಬಿಡೋಣ ಅಂತಂದೆಲ್ಲ ತೆಗ್ದಿದ್ದೀನಿ. ಈಗ ನಾನು ಸ್ವಲ್ಪ ಹಾಕ್ಕೊಳ್ದೇ ಇರುವಂಥ ಬಟ್ಟೆಗಳೇ ಒಂದು ಕಡೆ ಡಿವೈಡ್ ಮಾಡೋಣ, ಮತ್ತು ಹಾಕ್ಕೊಳ್ಳುವಂಥ ಬಟ್ಟೆಗಳೇ ಒಂದು ಕಡೆ, ಸೊ ಇನ್ನು ಸ್ಟಿಚಿಂಗ್ ಬಟ್ಟೆಗಳಿರ್ತಾವಲ್ಲ ಅವೆಲ್ಲ ಒಂದು ಬ್ಯಾಗ್ಗೆ ಸೇರಿಸಿ ಸ್ಟಿಚಿಂಗ್ ಅಂತ ಕೊಟ್ಟು ಬರೋಣ ಅಂತಂದು ಎಲ್ಲ ಡಿವೈಡ್ ಮಾಡೋಣ ಈಗ ಊಟ ಮಾಡಿಬಿಟ್ಟು ಅಂತಂದು. ತರಕಾರಿ ಸಾಂಬಾರು ತುಂಬ ಚೆನ್ನಾಗಿತ್ತು ಟೇಸ್ಟು.
ಅವನು ಅರವಿಂದ್ ಇದಾನಲ್ಲ, ಆ ಥರ ಕಡಲೆ ಬೀಜ ಅದೆಲ್ಲ ಇದ್ದರೆ ತುಂಬ ಇಷ್ಟಪಡ್ತಾನೆ. ತರಕಾರಿ ಮಾತ್ರ ತಿನ್ನಲ್ಲ, ಕಡಲೆ ಬೀಜ ತಿಂತಾನೆ. ಅದರಲ್ಲಿ ಸಾಂಬಾರಲ್ಲಿರೋದು ನನ್ನ ತಟ್ಟೆಲಿರೋದು ಹಾಕು ಹಾಕು ಅಂತಿದ್ದ. ಅದಿನ್ನೂ ಸುಡ್ತಾ ಇತ್ತು ತಾಳು, ನೋಡಿ ಹೊಗೆ ಬರ್ತಾ ಇದೆ, ಅದು ಸ್ವಲ್ಪ ತಣ್ಣಗಾಗಲಿ ಹಾಕ್ತೀನಿ ಅಂತಂದೆ ಅಷ್ಟೇ. ಅವನು ಕಡಲೆ ಬೀಜ ಅಂದರೆ ಸಾಕು. ಸೊ ಎಲ್ಲರ ತಟ್ಟೆಲಿರೋದು ಅವನೇ ಹಾಯ್ಕೊಂಡು ಹಾಯ್ಕೊಂಡು ತಿಂತಾ ಇರ್ತಾನೆ. ಅವ್ನಿಗೆ ಅಷ್ಟು ಇಷ್ಟಪಡ್ತಾನೆ ಆ ಥರ ಸಾಂಬಾರಲ್ಲಿ ಕಡಲೆ ಬೀಜ ನಾವು ಹಾಕಿ ಮಾಡಿದಾಗ ತುಂಬ ಇಷ್ಟಪಡ್ತಾನೆ. ಸೊ ಟೇಸ್ಟ್ ಅಂತೂ ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿ ಹಿಡ್ದಿತ್ತು. ಹಾಗೆ ಆರಾಮಾಗಿ ಊಟ ಮಾಡಿದ್ವಿ ನೆಮ್ಮದಿಯಾಗಿ ಕುತ್ಕೊಂಡು ಒಂದು ಹಾಫ್ ಆನ್ ಅವರು. ಊಟ ಆದಮೇಲೆ ಇಟ್ಕೊಂಡೆ ನೋಡ್ರಿ ಕೆಲಸ. ಸೊ ಎಷ್ಟು ಬಟ್ಟೆಗಳು ಅಂತೀರಾ, ಅವು ಇನ್ಸ್ಟಾಗ್ರಾಮಿಂದ ಸ್ವಲ್ಪ ಬರ್ತವೆ, ಮುಂಚೆ ಬಟ್ಟೆಗಳು ಎಲ್ಲ ಹೆವಿ ಆಗಿಬಿಟ್ಟವೆ ಬಟ್ಟೆಗಳು. ನಮ್ಮಮ್ಮ ಅಂತೂ ನೀನೊಂದು ರೂಮೇ ಕಟ್ಟಿಸ್ಬೇಕು ನಿನ್ನ ಬಟ್ಟೆಗಳಿಗೆ ಅಂತಂದು ಹೇಳ್ತಾ ಇರ್ತಾರೆ. ನೋಡಿ ಡೈಲಿ ವೇರ್ ಡ್ರೆಸ್ಸಸ್ ಎಲ್ಲ ಒಂದು ಬ್ಯಾಗ್ ಇಟ್ಬಿಟ್ಟಿದ್ದೆ, ಅವು ನನಗೆ ಸಿಗ್ತಾನೆ ಇರಲಿಲ್ಲ. ಬರೀ ಹಾಕಿರೋ ಟಾಪ್ಗಳೇ ಮೇಲ್ಗಡೆ ತೊಳೆಯೋದು ಇಡೋದು ಅವನ್ನೇ ಹಾಕ್ಕೊಳ್ಳೋದು ಆ ಥರ. ಇವಾಗ ಈ ಥರ ಜೋಡಿಸಿನಿ ಟೀಪಾಯ್ ಮೇಲೆ. ಇದ್ರ ಮೇಲೆ ಒಂದು ಕಾಟನ್ದು ಬಟ್ಟೆ ಏನಾದರೂ ಒದಿಸ್ಬಿಟ್ರೆ ಬಟ್ಟೆ ಒಂದು ತೆಗೆದು ನನಗೆ ಯಾವ್ದು ಬೇಕೋ ಅದು ತಗೊಂಡು ಹಾಕ್ಕೋಬೋದು ಅಂತಂದು ಇದು ಒಳ್ಳೆ ಐಡಿಯಾ ಸಿಕ್ತು ನನಗೆ. ಅದಕ್ಕೆ ಆ ರೀತಿ ಮಾಡ್ತಾಯಿದ್ದೀನಿ. ಹಾಗೆ ಜ್ಯುವೆಲರಿ ಬ್ಯಾಂಗಲ್ಸು ಅದೆಲ್ಲನೂ ಆ ಗೂಡಲ್ಲೇ ಇಡ್ತಾಯಿದ್ದೀನಿ ಬ್ಯಾಗ್ ಹಾಕಿ. ಸೊ ಇನ್ನೊಂದು ಸೆಟ್ ಇದೆ, ಅದು ಕೆಳಗಡೆನೇ ಇಟ್ಕೋಬೇಕು. ಇನ್ನೊಂದು ಸ್ವಲ್ಪ ಇದು ಟೈಲರ್ಗೆಲ್ಲ ಕೊಟ್ಟು ಬಂದರೆ ಇನ್ನೊಂದು ಚೂರು ನನಗೆ ಫ್ರೀ ಆಗುತ್ತೆ ಪ್ಲೇಸ್ ಅನ್ನೋದು. ಇಲ್ಲಿ ಹೊಸ ಬ್ಲೌಸಸ್ ನಾನು ಸ್ಟಿಚ್ ಮಾಡಿಸಿರೋವೆಲ್ಲನೂ ಈ ಬ್ಯಾಗ್ ಇಟ್ಟಿದ್ದೀನಿ. ಸೊ ಇಲ್ಲೇ ಒಂದು ಸಪ್ರೇಟಾಗಿ ಇಟ್ಬಿಡೋಣ ಅಂತಂದು, ಯಾಕೆಂದರೆ ಅದು ಕಬೋರ್ಡಲ್ಲಿ ನನಗೆ ಹಳೆ ಆಗ ಸ್ಟಿಚ್ ಮಾಡಿಸಿರೋಂಥ ಬ್ಲೌಸಸ್ಸು ಅವೇನೇ ಸ್ವಲ್ಪ ತುಂಬೋಗ್ಬಿಟ್ಟಿದ್ದಾವೆ. ಅದಕ್ಕೆ ಹೊಸಾಗೆ ನಾನು ಹೊಸ್ದಾಗಿ ಯಾವಾಗ ಈ ಈ ನಡುವೆ ನಾನು ವೇರ್ ಮಾಡಿರುವಂಥ ಬ್ಲೌಸಸ್ಸು ಹೊಲ್ಸಿರೋವಂಥವೆಲ್ಲನೂ ನಾನೊಂದು ಬ್ಯಾಗ್ ಇಟ್ಬಿಟ್ಟಿದ್ದೀನಿ. ಆರಾಮಾಗಿ ಸುಕ್ಕಲು ಬರ್ದೇ ಇರುತ್ತೆ, ನಮಗೆ ಬೇಗನೂ ಸಿಗುತ್ತೆ ಅಂತ. ಅದಕ್ಕೆ ಆ ಕಡೆ ಬ್ಯಾಗುಗಳು ಇನ್ನೂ ಇದ್ದವು. ಸೊ ಅದೊಂದು ಅದೂ ಜ್ಯುವೆಲರಿದೆಲ್ಲ ಇಟ್ಟಿರೋಂಥ ಬ್ಯಾಗೇ ಇದು. ಬಾಕ್ಸ್ಗಳೆಲ್ಲ ಇಟ್ಕೊಂಡಿದ್ದೀನಿ ಅದರಲ್ಲಿ. ಅದಕ್ಕೆ ಕಬೋರ್ಡ್ಸ್ ಏನೂ ಇಲ್ಲ ನಮ್ಮ ಮನೆಯಲ್ಲಿ, ಅದಕ್ಕೋಸ್ಕರ ನಂಗೆ ಇಷ್ಟೊಂದು ಹಿಂಸೆ ಆಗ್ತೈತೆ. ಹಳೆ ಮನೆ ಅಲ್ವಾ ನಮ್ಮದು, ಅದಕ್ಕೋಸ್ಕರ ಬೀರುಗಳಿದಾವೆ ಎರಡು. ಆ ಬೀರು ತುಂಬ ಅಲ್ಲೇ ತುಂಬೋಗಿದೆ. ಹಂಗಾಗಿ ಮಕ್ಕಳದು ನಂದು ನಮ್ಮ ಮನೆಯವ್ರದ್ದೆಲ್ಲನೂ ಅದಕ್ಕೋಸ್ಕರ ಈ ಬ್ಯಾಗುಗಳೆಲ್ಲ ಇಷ್ಟೊಂದು ಇಟ್ಕೊಂಡಿರೋದು. ಇದನ್ನು ಈಗೆಲ್ಲ ಡಿವೈಡ್ ಮಾಡ್ತೀನಿ ಹೇಳ್ರಿ, ಯಾಕಂದರೆ ಅವಾಗವಾಗ ಬಂದಿರೋವೆಲ್ಲ ಹಂಗೆ ಚಿಕ್ಕ ಚಿಕ್ಕ ಬ್ಯಾಗ್ಗಳಿಗೆ ಹಾಕಿ ಇಟ್ಟಿದ್ದೆ. ಈಗೆಲ್ಲ ಫುಲ್ ಒಂದು ದೊಡ್ಡ ಬ್ಯಾಗ್ಗೆ ತುಂಬ್ತಾ ಇದ್ದೀನಿ. ಸೊ ಚೆನ್ನಾಗಿರುತ್ತೆ. ಅಂದರೆ ಕೊಡೋ ಅಂಥ ಸೀರೆಗಳು ಅಂಥವೆಲ್ಲ ಇದ್ದಾವೆ ನನ್ನ ಹತ್ರ, ಯಾರಾದರೂ ಮನೆಗೆ ಬಂದರೆ ಕೊಡೋಕ್ಕೆ ಹಂಗೆಲ್ಲನೂ. ಸೊ ಅದಕ್ಕೆ ಅವನ್ನೆಲ್ಲ ಒಂದು ಕಡೆ ಡಿವೈಡ್ ಮಾಡಿ ಒಂದು ಬೀರದ ಮೇಲೆ ಇಡ್ತಾ ಇದ್ದೀನಿ. ಮತ್ತು ನಾನು ಸ್ಟಿಚಿಂಗ್ ಕೊಡೋ ಬಟ್ಟೆಗಳೆಲ್ಲ ಒಂದು ಕಡೆ ಇಡ್ತಾ ಇದ್ದೀನಿ. ಈಗ ಸ್ವಲ್ಪ ಕಡಿಮೆ ಆಗುತ್ತೆ ಎಲ್ಲನೂ. ಸೊ ನಾನು ಇಷ್ಟು ದಿನ ಬರೀ ವೀಡಿಯೋಸ್ ಮೇಲೆ ಅದ್ರ ಮೇಲೆ ಬಿದ್ಕೊಂಡು ನಾನು ಇಷ್ಟೆಲ್ಲ ಯೋಚನೆ ಮಾಡಿರಲಿಲ್ಲ. ಸೊ ಹಂಗಾಗಿ ಈಗ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಮಲಗೋಣ ಇವತ್ತು ಅಂತಂದು ಅದನ್ನೆಲ್ಲ ಕ್ಲಿಯರ್ ಮಾಡಿಬಿಟ್ಟೆ, ಕೊನೆಯದಾಗಿ ಬಿಡಲಿಲ್ಲ. ಸೊ ನೈಟ್ ಹತ್ತು ಹತ್ತುವರೆ ಆಗಿತ್ತು. ಈಗ ನಾನು ತಲೆಗೆ ಸ್ವಲ್ಪ ಎಣ್ಣೆ ಹಚ್ಚೋಣ ಅಂತಂದು ಸ್ವಲ್ಪ ಬಿಸಿ ಮಾಡ್ಕೊಬಂದೆ. ಬರೀ ಕೊಬ್ಬರಿ ಎಣ್ಣೆನೇ ಹಚ್ಚಲ್ಲ ನಾನು, ಅದಕ್ಕೆ ಸ್ವಲ್ಪ ಹರಳೆಣ್ಣೆ ಅಂತೀವಲ್ಲ, ಸೊ ಹರಳೆಣ್ಣೆ ಒಂದು ಸ್ಪೂನಷ್ಟು ಹಾಕ್ಕಂತೀನಿ. ಇಲ್ಲಾಂದರೆ ಟೈಮ್ ಇದ್ದರೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಇದು ಮೆಂತ್ಯ ಕಾಳು ಈ ಥರ ಸ್ವಲ್ಪ ಕುದಿಸ್ಬಿಟ್ಟು ಹಚ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಡ್ಯಾಂಡ್ರಫ್ ಇರಲ್ಲ, ಮತ್ತು ತಲೆ ಕಟ್ತಾ ಇರುತ್ತಲ್ಲ ಡ್ಯಾಂಡ್ರಫಿಂದ, ಅದೂ ಇರಲ್ಲ. ಏನಂದರೆ ನನಗೆ ಈಗ ಅಷ್ಟೊಂದು ಟೈಮ್ ಇಲ್ಲ, ಅದಕ್ಕೆ ಸ್ವಲ್ಪ ಎಳ್ಳೆ ಹರಳೆಣ್ಣೆ ಬಿಟ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಂಡು ಈಗ ಉಗುರು ಬೆಚ್ಚಗಿರೋ ಆಯಿಲು ಆ ಥರ ಮಸಾಜ್ ಮಾಡ್ಕೊತಾ ಇದ್ದೀನಿ, ಬುರುಡೆಗೆಲ್ಲ ಹಚ್ತಾ ಇದ್ದೀನಿ. ಒಂದು ಮೂರು ನಾಲ್ಕು ದಿನನೇ ಆಯಿತು ಎಣ್ಣೆ ಹಚ್ಬಿಟ್ಟು. ಈಗ ನೈಟ್ ಹಚ್ಕೊಂಡು ಮಲಗಿಬಿಟ್ರೆ ಚೆನ್ನಾಗಿರುತ್ತೆ, ಮತ್ತು ಮಾರ್ನಿಂಗ್ ಸ್ನಾನ ಮಾಡೋದಕ್ಕೆ ಚೆನ್ನಾಗಿ ನೆಂದಿರುತ್ತೆ ತಲೆ ಅಂತ ಹಚ್ತಾ ಇದ್ದೀನಿ. ಇನ್ನೇನು ಆಲ್ಮೋಸ್ಟ್ ನೋಡಿ ಆ ರೂಮೆಲ್ಲ ಈಗ ಕ್ಲೀನಾಗಿ ಕಾಣ್ತಾ ಇದೆ. ಈಗ ನನ್ನ ಮಗ ಆಗಲೇ ಮಲಗಿದ್ದಾನೆ ಅರವಿಂದು. ಸೊ ನಾನು ಸ್ವಲ್ಪ ಹೊತ್ತು ಕರ್ದ, ಬಾ ಅಮ್ಮ ಮಲಗೋಣ ಅಂತಂದು. ನನಗಿನ್ನೂ ಕೆಲಸ ಇದೆ ಮಲಗು ಅಂದಿದ್ದಕ್ಕೆ ಅವನೇನು ಮಲಗಿಬಿಟ್ಟ. ಈಗ ನಾನು ಹೆಡ್ ಮಸಾಜ್ ಎಲ್ಲ ಮಾಡ್ಕೊಂಡು ನೀಟಾಗಿ ಎಣ್ಣೆ ಹಚ್ಕೊಂಡು ಈಗ ನಾನು ಮಲಗಬೇಕು. ಹಾಗೆ ನನ್ನ ತಮ್ಮ ಕೊಡಿಸಿರುವಂಥ ಸ್ಯಾರಿ ನಿಮ್ಗೆ ಯಾವ ರೀತಿ ಅನ್ನಿಸ್ತು, ಚೆನ್ನಾಗಿ ಅನ್ನಿಸ್ತಾ ಅಂತಂದೇಳಿ. ನನಗಂತೂ ತುಂಬ ಚೆನ್ನಾಗಿ ಇಷ್ಟ ಆಯಿತು ಸ್ಯಾರಿ ಮಾತ್ರ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ. ನೋಡಿ, ಸ್ವಲ್ಪ ಕರ್ಲಿ ಹೇರ್ಸ್ ನಂದು, ಅದಕ್ಕೋಸ್ಕರ ಈ ರೀತಿ ಎಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಒಂದು ಗಂಟು ಆ ಥರ ಕಟ್ಟಿಬಿಟ್ರೆ ತುರುಬ್ ಥರ ಚೆನ್ನಾಗಿ ನೆನೆಯುತ್ತೆ, ಕೂದಲು ಚೆನ್ನಾಗಿರುತ್ತೆ ಮತ್ತೆ ಸ್ನಾನ ಮಾಡಿದಾಗ. ಅದಕ್ಕೋಸ್ಕರ ಈ ರೀತಿ ಮಾಡ್ತೀನಿ. ಸೊ ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ಹಾಗೆ ನೀಟಾಗಿ ಆ ರೀತಿ ನೆನೆಲಿ ಅಂತಂದು ಕ್ಲಿಪ್ ಹಾಕ್ಕೊಂಡು ಈಗ ನೆಕ್ಸ್ಟ್ ನಾನು ಜಡೆ ಅಣ್ಕೊಂಡು ಮಲಕ್ಕಂತೀನಿ ಮಲಗಬೇಕಾದ್ರೆ. ಸೊ ಹಂಗೆ ಕ್ಲಿಪ್ ಹೊತ್ಕೊಂತ ಇರುತ್ತಲ್ಲ, ಹಾಗಾಗಿ ಹಂಗೆ ಏನು ಮಲ್ಕೊಳ್ಳಲ್ಲ, ಜಡೆ ಎಣೆದು ಮಲಗಿಬಿಟ್ರೆ ಮುಗೀತು. ಮತ್ತೆ ಮಾರ್ನಿಂಗಿಂದ ಕೆಲಸಗಳು ಸ್ಟಾರ್ಟ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಹೊಸ ವೀಡಿಯೋಗೆ ಮತ್ತೆ ಸ್ಟಾರ್ಟ್ ಮಾಡಬೇಕು. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.